ಗಣಪತಿ ಅಂದಾಗ ನಮ್ಮ ಕಣ್ಣ ಮುಂದೆ ಬರುವ ರೂಪ ಯಾವುದು ಹೇಳಿ? ಹೌದು, ಅದೇ ಆನೆಯ ಮುಖ, ಮೊರದಂತಹ ಕಿವಿಗಳು, ದೊಡ್ಡ ಹೊಟ್ಟೆ, ಪಾಶ, ಅಂಕುಶ, ಮೋದಕ ಮತ್ತು ಅಭಯ ಹಸ್ತ ಇರುವಂತಹ ನಾಲ್ಕು ಕೈಗಳು. ಇದೇ ಗಣೇಶನ ಆಕೃತಿ. ಇಲಿ ಇವನ ವಾಹನ. ಗಣೇಶನನ್ನು ಪಾರ್ವತಿಯು ತನ್ನ ಮೈಯ ಮಣ್ಣಿನಿಂದ ಮಾಡಿದಳು ಅನ್ನುವ ಕಥೆ ಇದೆ. ಗಣೇಶನ ಹಬ್ಬದಂದು ಮಣ್ಣಿನಿಂದ ಮಾಡಿದ ಮೂರ್ತಿಯನ್ನು ನಾವು ಪೂಜಿಸ್ತೇವೆ. ಹಾಗಾಗಿ ಗಣೇಶನಿಗೆ ಮಣ್ಣಿನ ಸಂಬಂಧ ಇದೆ ಎಂದಾಯಿತು. ಗಣೇಶನ ದೇಹದ ಅಂಗಾಂಗಗಳ ಸಂಕೇತ ಏನು, ಅವುಗಳ ಮಹತ್ವ ಏನು ಅಂತ ನೋಡೋಣ. ದೊಡ್ಡದಾದ ಗಜಮುಖ. ಗಣೇಶನಿಗಿರುವ ದೊಡ್ಡ ತಲೆ ಅವನು ಮಹಾಬುದ್ಧಿಶಾಲಿ ಎಂಬುದನ್ನು ಸೂಚಿಸುತ್ತದೆ. ಆನೆಯು ಜ್ಞಾನಶಕ್ತಿ ಮತ್ತು ಕರ್ಮಶಕ್ತಿ ಇವೆರಡರ ಪ್ರತೀಕ. ಆನೆಯ ಬೃಹತ್ತಾದ ತಲೆಯು ವಿವೇಕ ಮತ್ತು ಜ್ಞಾನವನ್ನು ಸೂಚಿಸುತ್ತದೆ. ಹಾಗೆಯೇ ಗಂಭೀರತೆಯನ್ನೂ ಸೂಚಿಸುತ್ತದೆ. ನಾವು ಭಗವಾನ್ ಗಣೇಶನನ್ನು ಪೂಜಿಸಿದಾಗ ನಮ್ಮೊಳಗಿರುವ ಈ ಗಜಗುಣಗಳು ಬೆಳಗುತ್ತವೆ ಎಂಬುದು ನಂಬಿಕೆ. ಮೊರಗಳಂತಿರುವ ಕಿವಿಗಳು. ಸಾಮಾನ್ಯವಾಗಿ ಮೊರದಲ್ಲಿ ಧಾನ್ಯವನ್ನು ಕೇರುತ್ತಾರೆ. ಆಗ ಅದರಿಂದ ಹೊಟ್ಟು ಕಾಳು ಬೇರೆ ಬೇರೆ ಆಗುತ್ತವೆ. ಹಾಗೆಯೇ ಗಣೇಶನು ಸತ್ಯವನ್ನು ಸುಳ್ಳನ್ನು ಬೇರೆ ಬೇರೆ ಮಾಡುತ್ತಾನೆ. ಈ ಅಗಲವಾದ ಕಿವಿಗಳು ಆತ ಭಕ್ತರ ಪ್ರಾರ್ಥನೆಗಳನ್ನು ಗಮನವಿಟ್ಟು ಕೇಳುತ್ತಾನೆ ಎಂಬುದನ್ನು ಕೂಡ ತೋರಿಸುತ್ತವೆ. ಹಾಗೆಯೇ ಈ ಅಗಲವಾದ ಕಿವಿಗಳು ನಾವು ಉತ್ತಮ ಕೇಳುಗರಾಗಬೇಕೆಂಬುದನ್ನು ಸಂಕೇತಿಸುತ್ತದೆ. ಯಾವಾಗಲೂ ಆಡುತ್ತಿರುವ ಅವನ ಸೊಂಡಿಲು ಸದಾ ಕ್ರಿಯಾಶೀಲನಾಗಿರು ಎಂದು ಬೋಧಿಸಿದರೆ ಅವನ ಏಕದಂತ ಒಂದೇ ಮನಸ್ಸಿನಿಂದ ಕೆಲಸ ಮಾಡಬೇಕು ಎಂದು ಸೂಚಿಸುತ್ತದೆ. ಸಣ್ಣ ಕಣ್ಣುಗಳು. ಗಣೇಶನ ಸಣ್ಣ ಕಣ್ಣುಗಳು ಕಾರ್ಯಗಳನ್ನು ಪೂರ್ಣಗೊಳಿಸುವತ್ತ ಏಕಾಗ್ರತೆಯಿಂದ ಗಮನಹರಿಸಬೇಕು ಎಂದು ಸೂಚಿಸುತ್ತವೆ. ಪುಟ್ಟ ಬಾಯಿ. ಗಣೇಶನ ಪುಟ್ಟ ಬಾಯಿಯು ಕಡಿಮೆ ಮಾತನಾಡಿ ಎನ್ನುವುದರ ಸಂಕೇತ. ಇದು ನಮಗೆ ಹೆಚ್ಚು ಮಾತನಾಡುವ ಬದಲು ಕೆಲಸವನ್ನು ಮಾಡು ಎನ್ನುವುದನ್ನು ಕಲಿಸುತ್ತದೆ. ದೊಡ್ಡ ಹೊಟ್ಟೆ. ಗಣೇಶನ ದೊಡ್ಡ ಹೊಟ್ಟೆಯು ಇಡೀ ಬ್ರಹ್ಮಾಂಡವೇ ಗಣಪತಿಯಲ್ಲಿ ಅಡಗಿದೆ ಎಂಬ ಅರ್ಥವನ್ನು ಕೊಡುತ್ತದೆ. ಈ ದೊಡ್ಡ ಹೊಟ್ಟೆಯು ಔದಾರ್ಯ ಮತ್ತು ಸಂಪೂರ್ಣ ಸ್ವೀಕಾರವನ್ನು ಪ್ರತಿನಿಧಿಸುತ್ತದೆ. ಜೀವನದಲ್ಲಿ ಒಳ್ಳೆಯದು ಹಾಗೂ ಕೆಟ್ಟದನ್ನು ಜೀರ್ಣಿಸಿಕೊಳ್ಳಿ ಎನ್ನುವ ಪಾಠವನ್ನೂ ಕೂಡ ಗಣೇಶನ ದೊಡ್ಡ ಹೊಟ್ಟೆಯು ಹೇಳುತ್ತದೆ. ನಾಲ್ಕು ಕೈಗಳು. ಗಣೇಶನ ಬಲಭಾಗದ ಎರಡು ಕೈಗಳಲ್ಲಿ ಒಂದರಲ್ಲಿ ಪಾಶವಿದೆ. ಗಣೇಶನು ಇದರ ಸಹಾಯದಿಂದ ತನ್ನ ಭಕ್ತರ ಮನಸ್ಸನ್ನು ಆಕರ್ಷಿಸುತ್ತಾನೆ. ಇನ್ನೊಂದು ವರದ ಹಸ್ತ. ಇದು ಗಣೇಶನನ್ನು ಮೊರೆಹೊಕ್ಕವರಿಗೆ ಭಯವಿಲ್ಲ ಎಂಬುದನ್ನು ಸೂಚಿಸುತ್ತದೆ. ಎಡಭಾಗದ ಎರಡು ಕೈಗಳಲ್ಲಿ ಒಂದು ಅಂಕುಶವನ್ನು ಹಿಡಿದಿದೆ. ಇದು ನಮ್ಮ ಅಜ್ಞಾನವನ್ನು ನಿವಾರಿಸುವ ಸಂಕೇತ. ಮತ್ತೊಂದು ಕೈಯಲ್ಲಿ ಮೋದಕಗಳಿಂದ ತುಂಬಿದ ಪಾತ್ರೆ ಇದೆ. ಇದು ಗಣೇಶನು ಎಲ್ಲರಿಗೂ ಸಂತೋಷವನ್ನು ಕೊಡುತ್ತಾನೆ ಎಂದು ತೋರಿಸುತ್ತದೆ.
ಇನ್ನು ಗಣೇಶನ ವಾಹನವಾದ ಇಲಿಯು ಕೋಪ, ಅಹಂಕಾರ, ತನಗೇ ಎಲ್ಲ ಬೇಕು ಎಂಬ ಸ್ವಾರ್ಥ ಇಂತಹ ಕೆಟ್ಟ ಗುಣಗಳನ್ನು ಸೂಚಿಸುತ್ತದೆ. ಈ ಕೆಟ್ಟ ಗುಣಗಳನ್ನು ಗಣಪತಿ ತಡೆದಿಡುತ್ತಾನೆ ಎಂಬುದನ್ನು ಆತ ಇಲಿಯನ್ನು ಸವಾರಿ ಮಾಡುವ ಮೂಲಕ ತೋರಿಸುತ್ತಾನೆ. ಇಷ್ಟೇ ಅಲ್ಲ, ಹೆತ್ತವರೇ ತನ್ನ ಜಗತ್ತು ಎಂದು ಪೂಜಿಸುವವನು ಗಣೇಶ. ಈ ಮೂಲಕ ನಾವೆಲ್ಲರೂ ಹೆತ್ತವರ ಮೇಲೆ ಗೌರವಾದರಗಳನ್ನು ಹೊಂದಿರಬೇಕು ಎಂಬುದನ್ನು ಆತ ಸೂಚಿಸುತ್ತಾನೆ. ಪ್ರಥಮ ಪೂಜಿತನಾದ ಗಣೇಶನು ಜೀವನದ ಕಷ್ಟಗಳನ್ನು ನಿವಾರಿಸುತ್ತಾನೆ. ಭಕ್ತಿಯಿಂದ ಪೂಜಿಸಿದರೆ ಬೇಡಿದ ವರವನ್ನು ಇಲ್ಲವೆನ್ನದೇ ನೀಡುವವನು ಎಂಬ ನಂಬಿಕೆ ಇದೆ. ಶಾಂತಿ ಹಾಗೂ ಸೌಹಾರ್ದತೆಯನ್ನು ಬಿಂಬಿಸುವವನು ಗಣೇಶ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಇಂತಹ ಗಣೇಶ ಸರ್ವರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ ಎಂಬುದೇ ನಮ್ಮ ಹಾರೈಕೆ.